ಇದನ ಆದರದಿ ಕೇಳುವುದು. ಆ ಪರಮ ಸಕಲ ಇಂದ್ರಿಯಗಳೊಳು ವ್ಯಾಪಕನು ತಾನಾಗಿ ವಿಷಯವ ತಾ ಪರಿಗ್ರಹಿಸುವನು ತಿಳಿಸದೆ ಸರ್ವಜೀವರೊಳು ಪಾಪರಹಿತ ಪುರಾಣ ಪುರುಷ ಸಮೀಪದಲ್ಲಿ ನೆಲೆಸಿರ್ದು ನಾನಾ ರೂಪಧಾರಕ ತೋರಿಕೊಳ್ಳದೆ ಕರ್ಮಗಳ ಮಾಡುಪ ಅಂತ. ಜಯ ಪರಾಜಯಾದಿಗಳಿಗೆ ಜಯ ಆಗಲಿ ಪರಾಜಯ ಆಗಲಿ ಏನಾಗಬೇಕಾದರೂ ಹಾನಿ ವೃದ್ಧಿ ಜಯ ಪರಾಜಯ ಇದೆಲ್ಲ ಆಗಬೇಕಾದರೆ ಇಂದ್ರಿಯಗಳ ಮೂಲಕನೇ ಆಗಬೇಕು ತಾನೆ, ಇಂದ್ರಿಯಗಳ ಚಟುವಟಿಕೆಯಿಂದಲೇ ಆಗಬೇಕು. ಏನೋ ಮಾಡಿದ, ನಡ್ಕೊಂಡು ಹೋದ, ಅಲ್ಲಿ ತನಗೆ ಬೇಕಾದ್ದು ಸಿಕ್ಕಿಲ್ಲ, ಏನೋ ದುಃಖ ಆಯಿತು. ಈ ಬದಲಿ ಇನ್ನೊಂದು ಏನೋ ಕೆಲಸ ಮಾಡಿದ, ಅದರಿಂದ ಆ ಕೆಲಸ ಸುಖ ಆಯಿತು, ಏನೋ ಓದಿದ, ಏನೋ ನೋಡಿದ, ಹೀಗೆ ಜ್ಞಾನೇಂದ್ರಿಯಗಳಾಗಲಿ ಕರ್ಮೇಂದ್ರಿಯಗಳಾಗಲಿ ಇವುಗಳಿಂದ ತಾನೇನು ಕೆಲಸ ಮಾಡ್ತಾನೆ ಅದು ಜಯಕ್ಕೋ ಪರಾಜಯಕ್ಕೋ ಕಾರಣ ಆಗುತ್ತದೆ. ಆವಾಗ ಆ ಸಂದರ್ಭದಲ್ಲಿ ಅವನಿಗೇನು ಬರುತ್ತೆ ಅಂತಂದರೆ, ನಾನು ಹೋಗಬಾರ್ದಿತ್ತು, ಹೋಗಿಬಿಟ್ಟೆ, ಹೀಗಾಯಿತು ಅಂತ ಈ ಭಾವನೆ ಅವನ ತಲೆಯಲ್ಲಿ ಸುಳಿಲಿಕ್ಕೆ ಶುರುವಾಗುತ್ತೆ. ಅದಕ್ಕೆ ಆವಾಗ ಈ ಅನುಸಂಧಾನ ಇರಲಿ ನಿನ್ನಲ್ಲಿ ಅಂತ. ಏನು ಅಂತಂದರೆ, ಎಲ್ಲವನ್ನೂ ಮಾಡಿಸುವವನು ಅವನೇ ಎನ್ನುವ ಅನುಸಂಧಾನ ನಿನ್ನಲ್ಲಿ ಆಗ ಇರಲಿ. ಜೊತೆಯಲ್ಲಿ ನನ್ನ ಕರ್ಮಕ್ಕೆ ಅನುಗುಣವಾಗಿ ಅಥವಾ ನನ್ನ ಯೋಗ್ಯತೆಗೆ ಅನುಗುಣವಾಗಿ ಪ್ರಾರಬ್ಧಕ್ಕೆ ಅನುಗುಣವಾಗಿ ಅವನೇ ಮಾಡಿಸುವವ, ನಾನೇನು ಹೋದದ್ದು ಅಥವಾ ನಾನೇನು ಬಂದದ್ದು ಅದೆಲ್ಲ ಎಂಥದ್ದು ಇಲ್ಲ ಅಂತ ಹೀಗೆ ನೀನು ಅನುಸಂಧಾನ ಮಾಡಿದಿಂತಂದರೆ ಮಾನಸಿಕ ಸ್ಥಿಮಿತ ಹಾಗೆ ಇರುತ್ತೆ ಅಂತ ತಿಳಿಸಲಿಕ್ಕೆ ಹೊರಟಿದ್ದಾರೆ. ಏನು ಅಂತ, ಆ ಪರಮ ಅದೇ ಕಾಣಿಸುವುದಿಲ್ಲ ಅವ ಅಲ್ಲ ಮಾಡಿಸುವುದು ಅಂತಂದರೆ ಲೋಕದಲ್ಲಿ ಎಲ್ಲ ಈಗ ರಾಜರು ತಮ್ಮ ಸೇವಕರುಗಳಿಗೆ ಹೋಗೋ ಮಾಡು ಅಂತಾರೆ. ಸೇವ ರಾಜ ಏನಂದಾನೆ, ಹೋಗೋ ಅದನ್ನು ಮಾಡಿಕೊಂಡು ಬಾ ಅಂತ. ಸೇವಕ ಹೋದ, ಮಾಡಿಕೊಂಡು ಬರಲಿಲ್ಲ, ಫಲಿತಾಂಶ ಸರಿ ಬರಲಿಲ್ಲ, ಅದರಿಂದ ಹೋದ, ಆ ಕೆಲಸ ಆಗಿಲ್ಲ. ತಿರುಗಿ ಬಂದು ರಾಜನಿಗೆ ಹೇಳಿದ್ದ, ಇಲ್ಲ ಅವರು ಕೊಡಲಿಲ್ಲ, ನೀವೇನೋ ಬೇಕು ಅಂತ ಅಂದಿದ್ದೀರಿ, ತರಲಿಕ್ಕೆ ಅಂತ ಹೋದೆ ನಾನು, ನೀವು ಹೇಳಿದ್ದಕ್ಕೆ ಅವರು ಕೊಟ್ಟಿಲ್ಲ ಅಂತ ಬಂದು ಹೇಳಿದ. ಆವಾಗ ರಾಜನಿಗೆ ಅಥವಾ ಈ ಸೇವಕನಿಗೆ ತಾನು ಹೋದದ್ದು ವ್ಯರ್ಥ ಆಯಿತು, ಹೋದ ಕೆಲಸ ಆಗಿಲ್ಲ. ಸರಿ, ಅವ ಹೋದದ್ದು ಹೋದ ಕೆಲಸ ಆಗದಿದ್ದದ್ದೆಲ್ಲ ಯಾರಿಂದಾಗಿ? ರಾಜನಿಂದಾಗಿ. ಆಜ್ಞೆ ಮಾಡಿದ ರಾಜ ಕಾಣಿಸ್ತಾ ಇದ್ದಾನೆ. ಅದೇ ರೀತಿಯಲ್ಲಿ ಈಗ ಭಗವಂತ ಮಾಡಿಸ್ತಾನೆ, ಭಗವಂತ ಕಾಣಿಸುವುದಿಲ್ಲಲ್ಲ ಅಂತ ಅದಕ್ಕೆ ಆ ಪರಮ ಅಂತ ಹೇಳಿದ್ದು. ಕಾಣಿಸುವುದಿಲ್ಲ ಅಂತಲೇ ನಾನು ಒಪ್ಪಿಕೊಂಡಿದ್ದೇನೆ ಅಂತ ತಿಳಿಸಲಿಕ್ಕೆ ಆ ಪರಮ ಅಂತ ಜಗನ್ನಾಥದಾಸರು ಅಂತ ಇದ್ದಾರೆ. ಅವ ಕಾಣಿಸುವುದಿಲ್ಲ, ಅವ ಕಾಣಿಸದೇನೆ ಮಾಡಿಸುವುದವ ಅಂತ ತಿಳಿಸ್ಲಿಕ್ಕೆ ಆ ಪರಮ ಅಂತ. ಇಲ್ಲಂದರೆ ಪರಮ ಅಂತ ಇಷ್ಟ ಅಂದಿದ್ರು ಸಾಕಿತ್ತು. ಆ ಪರಮ ಅಂತ ಹೇಳೋದು ಯಾಕೆ ಅಂತಂದರೆ ಲೋಕದ ವ್ಯವಸ್ಥಾಪಕರಂತೆ ಅಲ್ಲ ಅವ ಅಂತ ತಿಳಿಸಲಿಕ್ಕೆ ಆ ಪರಮ. ಹಾಂ, ಏನು ಮಾಡ್ತಾನೆ ಇನ್ನು? ಇನ್ನು ಲೋಕದ ರಾಜರುಗಳಿಗಿಂತ ವಿಲಕ್ಷಣ ಇವ. ಒಂದು ಆ ಎನ್ನುವುದರಿಂದಾಗಿ, ಕಾಣಿಸುವುದಿಲ್ಲ ಎನ್ನುವುದರಿಂದಾಗಿ. ಎರಡನೇದ್ದು, ಆ ರಾಜರುಗಳು, ಲೋಕದಲ್ಲಿ ರಾಜರುಗಳು ಸೇವಕನ ಇಂದ್ರಿಯಗಳಲ್ಲಿ ಇದ್ದುಕೊಂಡು ಕೆಲಸ ಮಾಡಿಸುವವರಲ್ಲ, ಹೊರ ದೂರದಲ್ಲಿದ್ದುಕೊಂಡು ಕೆಲಸ ಮಾಡಿಸುವವರು. ಇವ ಹಾಗಲ್ಲ, ಸಕಲ ಇಂದ್ರಿಯಗಳ ಇಂದ್ರಿಯಗಳೊಳು ವ್ಯಾಪಕನು ತಾನಾಗಿ. ರಾಜ ಆಜ್ಞೆ ಮಾಡ್ತಾನೆ ಹೋಗು ಅಂಥೇಳಿ. ರಾಜ್ಞ ರಾಜ ಆಜ್ಞೆ ಮಾಡಿದ್ರೂ ಕೂಡ ಇವ ಹೋಗಬೇಕಾಗಿಲ್ಲ. ಒಂದು ಮನಸ್ಸಿಲ್ವೋ ಅಥವಾ ಕೈಕಾಲಲ್ಲಿ ಬಲ ಇಲ್ವೋ, ಮನಸ್ಸಿದ್ರೂ ಬಲ ಇರುವುದಿಲ್ಲ, ಬಲ ಇದ್ದರೂ ಮನಸ್ಸಿರುವುದಿಲ್ಲ, ಅದರಿಂದ ಹೋಗಬೇಕಾಗಿಲ್ಲ. ಹಾಂ, ಹೋಗ ಹಾಗೆ ಮನಸ್ಸಿದ್ದು ಬಲ ಇಲ್ಲದಿರುವಾಗ ಹೋಗದಿರುವ ಪ್ರಸಂಗದಲ್ಲಿ ರಾಜ ಅವನಿಗೆ ಬಲ ತುಂಬಿ ಅವನನ್ನು ಹೋಗಿಸಲಿಕ್ಕೆ ಆಗುವುದಿಲ್ಲ. ಭಗವಂತ ಆದರೆ ಹಾಗಲ್ಲ. ಮತ್ತು ಸಕಲ ಇಂದ್ರಿಯಗಳು ವ್ಯಾಪಕನು ತಾನಾಗಿ ಇವ ಅಲ್ಲಿಗೆ ಹೋಗಬೇಕು, ಹೋಗಿ ಕೆಲಸ ಆಗದೇ ಇರಬೇಕು, ಪರಾಜಯವನ್ನು ಪಡ್ಕೊಂಡು ಬರಬೇಕು ಅಂತ ಭಗವಂತನ ಸಂಕಲ್ಪ ಇರುತ್ತಲ್ಲ, ಆದ್ದರಿಂದ ಅಲ್ಲಿಗೆ ಹೋಗಿಸ್ತಾನೆ. ಇವನ ಕಾಲಲ್ಲಿ ಭಗವಂತ ಇದ್ದುಕೊಂಡು ಹೋಗಲ್ಲಿಗೆ ಅಂತ. ರಾಜ ಸೇವಕನಿಗೆ ಹೋಗು ಅಲ್ಲಿಗೆ ಅಂತಂದಾಗ ಸೇವಕ ಹೇಳುವುದುಂಟು, ಅಲ್ಲಿ ಕೆಲಸ ಆಗುವುದಿಲ್ಲ ಇವತ್ತು, ಅದರಿಂದ ಹೋಗುವುದು ಬೇಡ, ಹೋಗೋ ಅಂತಾನೆ ರಾಜ. ಹಾಗಾದ್ರಂತೂ ಮೊದಲ ಸಲ ಅಂತೂ ಹೋಗುವುದಿಲ್ಲ ನಾನು, ಕೆಲಸ ಆಗುವುದಿಲ್ಲ ಅಂತೇಳಿ ಕೂಡುತ್ತಾನೆ ಸೇವಕ. ಅಥವಾ ಹೋಗು ಅಂತಂದ್ರೂ ಕೂಡ, ಬಲಾತ್ಕಾರ ಹೋಗು ಅಂತಂದ್ರೂ ಕೂಡ ಇಲ್ಲಿಂದ ಹೊರಟ, ಅಲ್ಲಿಗೆ ಹೋಗಲಿಲ್ಲ, ಬೇರೆ ಎಲ್ಲಿಗೂ ಹೋದ. ಆದರೆ ಈ ರಾಜನ ಆಜ್ಞೆ ಹಾಗಲ್ಲ, ಹೋಗು ಅಂತಂದರೆ ಅಲ್ಲಿಗೇ ಹೋಗಬೇಕು. ಅಲ್ಲ ಹೇಗೆ ಹೋಗುವುದು? ಅದಕ್ಕೆ ಅವನ ಕಾಲಲ್ಲೇ ಕೂತಿದ್ದಾನೆ ಭಗವಂತ. ಇವ ಹೋಗೋದಿಲ್ಲ ಅಂತಾನೆ ಅವಳು, ನಾನು ಹೋಗೋದಿಲ್ಲ, ನಾನು ಕರ್ಕೊಂಡು ಹೋಗ್ತೇನೋ, ಇಲ್ಲ ನಾನು ಬರೋಲ್ಲ, ಬರೋ ಅಂತಂದ ಕೂಡಲೇ ತನ್ನ ಗಾಡಿಯೊಳಗೆ ಹಾಕಿಬಿಟ್ಟ, ಕರ್ಕೊಂಡು ಹೋದ.
ಲೋಕದಲ್ಲಿ ಅಂಥವರು ಇರ್ತಾರೆ. ನಿನ್ನ ಗಾಡಿಯಲ್ಲಿ ಬಾ ಅಂತಂದು ಬಿಟ್ಟರೆ ಆಯಿತು ಅಂತಾನೆ, ನೀವು ಮುಂದೆ ಹೋಗಿ ಹಿಂದಿನಿಂದ ಬರ್ತೇನೆ ಅಂತಾನೆ. ಅದು ಹಿಂದಿ ಇಲ್ಲ, ಕನ್ನಡನೂ ಇಲ್ಲ. ಇದು ಹಾಗಲ್ಲ. ಅವನ ಕಾಲಲ್ಲೇ ಹೋಗಿ ಕೂತ, ಅವನ ಕಾರಲ್ಲೇ ಕೂತ, ಅವನ ಕಾಲಲ್ಲೇ ಹೋಗಿ ಕೂತ, ಹೋಗು ಅಂತಂದ ಕಳಿಸಿಕೊಟ್ಟ. ಅವಾಗ ಏನಾಯಿತು ಅಂತಂದರೆ ಅದನ್ನಂತಾರೆ, ಆ ಪರಮ ಸಕಲ ಇಂದ್ರಿಯಗಳು ತಾನು ವ್ಯಾಪಕನಾಗಿ ಎಲ್ಲ ಎಲ್ಲ ಇಂದ್ರಿಯಗಳಲ್ಲಿಯೂ ಕೂಡ ತಾನು ಒಂದೊಂದು ಇಂದ್ರಿಯಗಳಲ್ಲಿಯೂ ಕೂಡ ಸಮಗ್ರವಾಗಿ ಕೂತಿದ್ದಾನೆ. ಒಂದೇ ರೂಪದಿಂದ ಎಲ್ಲ ಇಂದ್ರಿಯಗಳಲ್ಲಿ ಕೂತದ್ದಲ್ಲ, ಹೀಗೆ ಎಲ್ಲವನ್ನೂ ಮುಟ್ಟಿಕೊಂಡಿದ್ದಾರೆ ಅಂತ. ಒಂದು ಒಂದು ಹತ್ತು ವಸ್ತುಗಳಿದ್ದರೆ ಅವರು ಎಲ್ಲವನ್ನೂ ಮುಟ್ಟಿದ್ದಾರೆ. ಒಮ್ಮೆ ಇದನ್ನು ಮುಟ್ಟಿದ, ಅದನ್ನು ಮುಟ್ಟಿದಾಗ ಇದನ್ನು ಮುಟ್ಟಿಲ್ಲ, ಅದನ್ನು ಮುಟ್ಟಿದಾಗ ಇದನ್ನು ಮುಟ್ಟಿಲ್ಲ, ಅಥವಾ ಸರಿ ಎಲ್ಲವನ್ನು ಕೂಡ ಹೀಗೆ ಮುಟ್ಟಿದ್ರು ಕೂಡ ಅಲ್ಲಿ ಚೂರು ಚೂರು ಮುಟ್ಟಿದ್ದು. ಇವ ಹಾಗಲ್ಲ, ಸಮಗ್ರವಾಗಿ ಪ್ರತಿಯೊಂದನ್ನು ಕೂಡ ಮುಟ್ಟಿಕೊಂಡಿದ್ದಾನೆ ಭಗವಂತ. ಕಾಲಿನಲ್ಲಿ ಸಮಗ್ರ ತೊಡೆಯಿಂದ ಆರಂಭಿಸಿಕೊಂಡು ಕಾಲಿನ ತನಕ ವ್ಯಾಪಿಸಿಕೊಂಡಿದ್ದಾನೆ ಭಗವಂತ. ಅದನ್ನಂತಾರೆ ವ್ಯಾಪಕ, ಸಕಲ ಇಂದ್ರಿಯಗಳು ವ್ಯಾಪಕನಾಗಿ, ವ್ಯಾಪಕನು ತಾನಾಗಿ ತಾನೇ ಹೋಗಿ ಅದರಲ್ಲಿ ಭಗವಂತ ಕೂಡ್ತಾನೆ. ಯಾಕೆ? ಇವನ ಹಣೆಯಲ್ಲಿ ಇವತ್ತು ಅಪಜಯ ಅಂತ ಬರೆದಿದ್ದರೆ ಅವಾಗ ಭಗವಂತವನ ಕಾಲಲ್ಲಿ ಕೂತು ಕರ್ಕೊಂಡು ಹೋಗ್ತಾನೆ ಅಲ್ಲಿಗೆ. ತಾನಾಗಿ ವಿಷಯವ ತಾ ಪರಿಗ್ರಹಿಸುವನು. ತಾನೆಲ್ಲೋ ಕರ್ಕೊಂಡು ಹೋದದ್ದು, ಯಾರು ಕರ್ಕೊಂಡು ಹೋದರು ಅವರೇ ಜವಾಬ್ದಾರ. ಹೌದು, ದೇವರಂತ ನಾನೇ ಜವಾಬ್ದಾರ. ಆದ್ದರಿಂದ ಹೋಯಿತು, ಹೋದಾಗ ಅಲ್ಲಿ ಅಪಜಯ ಆಯಿತಾ? ಹೌದು, ಅಪಜಯ ಆಯಿತು, ನಾನೇ ಅಪಜಯವನ್ನು ಸ್ವೀಕಾರ ಮಾಡಿದೆ ಎಂದ ಭಗವಂತ. ಇವು ನಿನಗೆ ನಿನ್ನನ್ನು ಮಾಧ್ಯಮನಾಗಿ ಮಾಡಿಕೊಂಡೆ, ನಿನಗೂ ಚೂರು ಕೊಡ್ತೇನೆ. ಅದನ್ನೆಂತಾರೆ ದಾಸರು, ವಿಷಯವ ತಾ ಪರಿಗ್ರಹಿಸುವನು. ತಾನು ಭುಂಜಿಸುವನು ಅಂತ ಹೇಳಲಿಲ್ಲ, ತಾನು ಪರಿಗ್ರಹಿಸುವನು. ಭುಂಜಿಸುವುದು ಬೇರೆ, ಪರಿಗ್ರಹಿಸುವುದು ಬೇರೆ. ಭುಂಜಿಸುವುದು ತಾನು ಅನುಭವಿಸುವುದು ಅಂತ ಅರ್ಥ, ಪರಿಗ್ರಹಿಸುವುದು ಅಂದರೆ ಹಿಡ್ಕೊಂಡ ಅಂತಾರೆ ಅಷ್ಟೇ ಅರ್ಥ. ಅಪಜಯ ಬಂದು ಹಿಡ್ಕೊ, ಅಪಜಯವನ್ನು ಹಿಡ್ಕೊಂಡ ತಾನು ಪರಿಗ್ರಹಿಸುವನು ತಿಳಿಸದೆ ಸರ್ವ ಜೀವ. ಅವರಿಗೆ ಮಾತ್ರ, ಯಾರಿಗೂ ತಿಳಿಸೋಲ್ಲ. ನಾನೀಗ ನಿನ್ನ ಕಾಲಿನೊಳಗೆ ಪ್ರವೇಶ ಮಾಡ್ತಾ ಇದ್ದೇನೆ, ನಿನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ ಅಲ್ಲಿಗೆ ಅಂತ ತಿಳಿಸೋಲ್ಲ. ಹಣೆಯಲ್ಲಿ ಬರೆದಿತ್ತು ಇವನಿಗೆ ಅಪಜಯ ಅಂತ ಬರೆದಿತ್ತು. ಸರಿ, ಅವನ ಕಾಲಲ್ಲಿ ಹೋಗಿ ಭಗವಂತ ಕೂತ್ಬಿಟ್ಟ. ಅವನಿಗೆ ಇವತ್ತೇ ಅಲ್ಲಿಗೆ ಹೋಗಬೇಕು ಅಂತ ಇವನಿಗೆ ತೋರಿತು ಸೇವಕನಿಗೆ. ನಿನ್ನೆ ಮೊನ್ನೆ ಹೋಗಿದರೆ ಕೆಲಸ ಆಗ್ತಿತ್ತು, ನಿನ್ನೆ ಮೊನ್ನೆ ಇದ್ದರು ಅವರು, ನಿನ್ನೆ ಮೊನ್ನೆ ಹೋಗಲಿಲ್ಲ ಅವ, ಇವತ್ತು ಅವರು ಇಲ್ಲ. ಆದರೆ ಅವರು ಇಲ್ಲ ಅಂತ ಹೋಗಬೇಕು ಅಂತ ತೋರಿದ್ದಲ್ಲ, ಇವನಿಗೆ ಇವತ್ತು ತನಗೆ ಹೋಗಬೇಕು ಅಂತ ತೋರಿತು. ಯಾಕೆ? ಹಣೆಯಲ್ಲಿ ಬರೆದಿದೆ, ಸಿಗಬಾರ್ದು ಅಂತ ಹಣೆಯಲ್ಲಿ ಬರೆದಿದೆ. ಆವಾಗ ದೇವರು ಅವನಲ್ಲಿ ಕೂತು ಕರ್ಕೊಂಡು ಹೋದ್ರು. ಅವನಿಗೆ ಅವನಿಗೆ ತಿಳಿಸುವುದಿಲ್ಲ, ನೋಡು ಅಲ್ಲಿ ಅವರಿಲ್ಲ, ಆದರೂ ಇವನು ನಿನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಇಲ್ಲ. ತಿಳಿಸದಲೇ ಅವನ ಅವಯವಗಳಲ್ಲಿ ಪ್ರವೇಶ ಮಾಡಿ ತಿಳಿಸದೆ ಸರ್ವ ಜೀವರೊಳು ವ್ಯಾಪಕನು ತಾನಾಗಿ ವಿಷಯವ ಪರಿಗ್ರಹಿಸುವನು, ತಾ ಪರಿಗ್ರಹಿಸುವನು, ಭಗವಂತ ಸ್ವೀಕಾರ ಮಾಡ್ತಾನೆ.
ಪರಿಗ್ರಹಿಸ್ತಾನೆ ಅಂತ
ಅಷ್ಟೇ, ಅನುಭವಿಸ್ಲಿಕ್ಕಿಲ್ಲ.
ಇಲ್ಲ, ಅನುಭವ ಅವನಿಗೆ, ಅದು ಇವನಿಗೆ ಅನುಭವ ಮಾತ್ರ.
ಹ್ಞೂ ಯಾರಿಗೆ ಅದು ಅನುಭವ ಇವನಿಗೆ ಕೊಡ್ತಾನೆ, ಅನುಭವ ಇವನಿಗೆ ಕೊಡ್ತಾನೆ.
ಅದರಿಂದ ಆಗುವ ಎಲ್ಲ ಸುಖ ದುಃಖಗಳ ಅನುಭವ ಅವನು ಸ್ವೀಕಾರ ಮಾಡುದು.
ಅಪಜಯವನ್ನು ಸ್ವೀಕಾರ ಮಾಡು. ಶುಭಂ ಪಿಬತ್ಯಸೋ ನಿತ್ಯಂ ನಾ ಶುಭಂ ಸಹ ಹರಿಪಿಬೇತ್.
ಇವನಲ್ಲಿ ಕೂತು ಅಲ್ಲೇ
ಇವ ಇವನಲ್ಲೇ ಕೂತದ್ದು, ಯಾರ ಹಣೆಯಲ್ಲಿ ಕೆಟ್ಟದ್ದು ಬರೆದಿದೆ ಅವನಲ್ಲೇ ಕೂತದ್ದು, ಅವನನ್ನಲ್ಲಿಗೆ ಕರ್ಕೊಂಡು ಹೋದದ್ದು. ಅಪಜಯವನ್ನು ಇವನ ಮಾ ದೇಹವನ್ನು ಮಾಧ್ಯಮವನ್ನಾಗಿ ಇಟ್ಟುಕೊಂಡೇ ಅಪಜಯವನ್ನು ಸಂಪಾದನೆ ಮಾಡಿದ್ದು. ಹಿಡ್ಕೊಂಡು ಬಂದ ಅಪಜಯವನ್ನು ಹಿಡ್ಕೊಂಡು ಬಂದು ತಾನು ಅದನ್ನು ಉಣ್ಣಲ್ಲ ಅಪಜಯವನ್ನು
ಹಿಂದೊಂದು ಪದ್ಯದಲ್ಲಿ ಗೀತೆ ಬಂದಾಗ ಕೆಟ್ಟದ್ದನ್ನು ಅವನು ಸ್ವೀಕಾರ ಮಾಡ್ತಾನೆ,
ಅಷ್ಟೇ, ಸ್ವೀಕಾರ ಮಾಡ್ತಾನೆ ಅಷ್ಟೇ, ಅನುಭವಿಸುವುದಿಲ್ಲ,
ಅದರ ಅನುಭವ ಅವನಿಗೆ.
ಅನುಭವ ಇಲ್ಲ. ಶುಭಂ ಪಿಬತ್ಯಸೋ ನಿತ್ಯಂ ನಾ ಅಶುಭಂ ಸಹ ಹರಿಪಿಬೇತ್.
ಸಾರಭಾಗ ಅನುಭವ ಅಂತಂದ್ರೆ ಎಲ್ಲದರ
ಅದೇ ತನ್ನದೇ ಒಂದು ಅದರಲ್ಲಿ ಮುಖ್ಯವಾದ ಭಾಗ ಉಂಟು, ಅದನ್ನು ಸ್ವೀಕಾರ, ಒಳ್ಳೆಯದರಲ್ಲಿ ಮುಖ್ಯವಾದ ಭಾಗ ಏನುಂಟು ಅದನ್ನು ಸ್ವೀಕಾರ ಮಾಡ್ತಾನೆ, ಕೆಟ್ಟದ್ರಲ್ಲಿ ಇಲ್ಲ.
ಕೆಟ್ಟದ್ರಲ್ಲಿ.
ನಾ ಅಶುಭಂ ಪಿಬತ್ಯಸು ಅಂತ ಕೆಟ್ಟದರ ಸಾರ ಭಾಗವನ್ನು ದುರ್ಯೋಧನನಿಗೆ ಉಣಿಸ್ತಾನೆ, ಒಳ್ಳೆಯದರ ಸಾರ ಭಾಗವನ್ನು ತಾನೇ ಉಣ್ತಾನೆ. ಆದ್ದರಿಂದ ಪರಿಗ್ರಹಿಸುವನು ಅಂತ ಅಂದುಬಿಡ್ತು. ಯಾರಿಗೂ ತಿಳಿಸೋಲ್ಲ ಮಾತ್ರ, ನಿನ್ನಲ್ಲಿ ನಾನೇ ಇದ್ದು ಇಷ್ಟೆಲ್ಲ ಮಾಡಿಸಿದ್ದು ಅಂತ ಯಾವ ಜೀವನಿಗೂ ತಿಳಿಸೋಲ್ಲ.
ನಾವು ಎಲ್ಲಿಯಾದ್ರೂ ಹೀಗೆ ಆಲೋಚನೆ ಮಾಡಿದ್ರೆ ದುಃಖ ಸ್ವಲ್ಪ ಕಡಿಮೆ ಬರ್ತದೆ ಅಂತ.
ನನ್ನ ಪ್ರಾರಬ್ಧ ಹೀಗಿತ್ತು, ದೇವರೇ ಕರ್ಕೊಂಡು ಹೋದದ್ದು ಅಲ್ಲಿಗೆ, ದೇವರೇ ಮಾಡಿಸಿದ್ದಿದು ಅಂತ. ಸ್ವಲ್ಪ ದುಃಖದ ಅನುಭವ ಕಮ್ಮಿ ಆಗುತ್ತೆ ಅಂತ. ಹಾಂ ಸರಿ, ಪರಿಗ್ರಹಿಸಿದ ಅಲ್ವಾ, ಪರಿಗ್ರಹಿಸಿದ ತಿಂತಾನ ಪಾಪರಹಿತ, ಅನುಭವಿಸ್ತಾನ ಆ ಅಪಜಯವನ್ನು ಅನುಭವಿಸ್ತಾನ ಇಲ್ಲ, ಯಾಕೆ? ಪಾಪರಹಿತ ಅವ. ಇರಲಿಕ್ಕೆ ನೀರಲ್ಲೇ ಇದ್ದಾನೆ, ಆದರೆ ಅಂಟಿಸಿಕೊಳ್ಳಲ್ಲ ನೀರನ್ನು ಅಂತ. ಅದಕ್ಕೆ ಪಾಪರಹಿತ ಅಂತಂತ. ಅದಕ್ಕೆ ಶುಭಂ ಪಿಬತ್ಯಸೋ ನಿತ್ಯಂ ನಾ ಶುಭಂ ಸಹರಿ ಪಿಬೇ. ಹ್ಮ್ ಹ್ಮ್ ದ್ವಾಸೂಪರ್ಣ ಸೈಜ ಸಕಾಯ ಸಮಾನ ವೃಕ್ಷಂ ಪರಿಶಸ್ವಜ ತಯೋರನ್ಯ ಪಿಪ್ಪರಂ ಸದ್ವತಿ ಅನಶ್ನನ್ ಅನ್ಯ ಅಭಿಚಾಕ ಶೀತಿ. ಅಲ್ಲಿ ಶ್ರುತಿಯಲ್ಲಿ ಹೇಳುವಾಗ ಏನನ್ನು ಉಣ್ಣುವುದಿಲ್ಲ ಅಂತುಂಟು, ಆದರೆ ಮತ್ತೊಂದು ಕಡೆಯಲ್ಲಿ ಶುಭಂ ಪಿಬತಿ ಅಂತ ಮತ್ತೊಂದು ಕಡೆಯಲ್ಲಿ ಉಂಟು. ಒಂದು ಆ ಶ್ರುತಿಯಲ್ಲಿ ಆಗುವಾಗ ಏನನ್ನೂ ತಿನ್ನೋದಿಲ್ಲ ಅಂತ, ಇಲ್ಲೇ ಶುಭವನ್ನು ತಿಂತಾನಂತ, ಆವಾಗ ಶ್ರುತಿಗೆ ವಿರೋಧ ಬಂದಂತೆ ತೋರುತ್ತದೆ. ಅದಕ್ಕೆ ಆಚಾರ್ಯ ಮಧ್ವರು ಅದನ್ನು ಪರಿಹಾರ ಮಾಡಿಬಿಟ್ರು. ಏನು ಅಂತ, ಶುಭಂ ಪಿಬತಿ ಅಲ್ಲಿಯೂ ಕೂಡ ದ್ವಾಸೂಪರ್ಣ ಎನ್ನುವಲ್ಲಿಯೂ ಕೂಡ ಶುಭಂ ಪಿಬತಿ, ಮತ್ತು ಅನಶ್ನನ್ ಅಂತ ಉಂಟಲ್ವಾ ಅಂತಂದರು, ಅದು ಕೆಟ್ಟದ್ದನ್ನು ತಿನ್ನುವುದಿಲ್ಲ ಅಂತ ಅರ್ಥ ಅದಕ್ಕೆ ಅಂತಂದರು. ಹೀಗೆ ಗೌಣ ಮಾಡ್ತೀರಾ ಅಂತಂದರು, ಇಲ್ಲ ಲೋಕದಲ್ಲಿ ಉಂಟು ಅಂತಂದರು. ಅವರು ಕುಡಿತಾರಾ? ಇಲ್ಲ, ಕುಡಿಯೋಲ್ಲ.
ಲೋಕದಲ್ಲಿ ಒಂದು ಪ್ರಯೋಗ ಉಂಟು. ಅವರು ಕುಡಿತಾರೆ, ಇಲ್ಲ ಇಲ್ಲ ನೀರು ಕುಡಿಯುವುದಿಲ್ವ, ಹಾಲು ಕುಡಿಯುವುದಿಲ್ವ, ಆದರೆ ಕೆಟ್ಟದನ್ನು ಕುಡಿಯುವುದಿಲ್ಲ. ಅದಕ್ಕೆ ಸಾಮಾನ್ಯ ಶಬ್ದವನ್ನೇ ಪ್ರಯೋಗ ಮಾಡ್ತಾರೆ. ಅದೇ ರೀತಿಯಲ್ಲಿ ನಾಶುಭಂ ಹರಿಪಿಬೇತ, ಅದನ್ನೇ ಅನಶ್ನನ್ ಅಂತ ಅಲ್ಲಿ ಹೇಳಿದ್ದು. ಆದ್ದರಿಂದ ಪಾಪರಹಿತ, ಸ್ವಯಂ ಇವನು ಪಾಪರಹಿತನಾದ್ದರಿಂದ ಯಾರಲ್ಲಿದ್ದುಕೊಂಡು ಏನು ಮಾಡಿಸಿದ್ರೂ ಕೂಡ ಅಪಜಯ ಬಂತೋ ಸಂಗ್ರಹ ಮಾಡಿದ್ದ, ತಾನು ಇಟ್ಟುಕೊಂಡ ಅಪಜಯವನ್ನು ಇವನಿಗೆ ತಿನ್ನಿಸೋಲ್ಲ ಪೂರ. ಯಾಕೆ ಇವನು ತಿನ್ನಿಸಲಿಕ್ಕೆ ಇವನಿಗೆ ಜೀರ್ಣಕ್ಕೆ ಬರೋಲ್ಲ ಈ ಅಪಜಯ ಈ ಜೀವನಿಗೆ. ತಾನು ಸ್ವೀಕಾರ ಮಾಡಿದ. ಎಲೆಗೆ ಹಾಕಿದೆ ಹೌದು, ಎಲೆಗೆ ಹಾಕಿದ ಮಗುವಿಗಷ್ಟು ಜೀರ್ಣಕ್ಕೆ ಬರೋಲ್ಲ, ಅಮ್ಮ ತನ್ನ ಎಲೆಗೆ ಹಾಕೊಳ್ತಾಳೆ, ತನ್ನ ಎಲೆಗೆ ಹಾಕಿ ಇಟ್ಟುಕೊಂಡು ಮಗು ಕೇಳಿದರೆ ಸು ಚೂರು ಚೂರು ಕೊಡ್ತಾಳೆ ಅಷ್ಟೆ. ಅಮ್ಮನಿಗೂ ಜಾಸ್ತಿ ಆಗುತ್ತೆ, ಅಮ್ಮನು ಬಿಟ್ಟು ಬಿಡ್ತಾಳೆ, ಆದರೆ ಮಗು ತಿನ್ನಬಾರ್ದು, ಅದಕ್ಕೆ ಜಾಸ್ತಿ ಅಜೀರ್ಣ ಆಗುತ್ತೆ ಅಂಥೇಳಿ ಅಲ್ಲಿಂದ ತೆಗೀತಾಳೆ. ಅಥವಾ ಅಲ್ಲಿಂದ ತೆಗೆದು ತನಗೂ ಜಾಸ್ತಿ ಆಗುದಾದರೆ ಪಕ್ಕದ ಇನ್ನೊಬ್ಬ ತುಂಬ ತಿನ್ನು ತಿಮ್ಮಂಡಿ ಕೂತಿದ್ರೆ ಅವನ ಎಲೆಗೆ ಹಾಕ್ತಾಳೆ, ಮೊದಲೇ ಹಾಕ್ತಾಳೆ. ಅಮ್ಮ ಮಗುವಿನ ಎಂಜಲು ಅಮ್ಮ ತಿಂತಾಳೆ, ಪಕ್ಕದಲ್ಲಿ ಕೂತವನಿಗೆ ಎಂಜಲು ಆಗೋದಿಲ್ಲ ಅಂತ ಬಿಟ್ಟರೆ ಮೊದಲೇ ಮಗು ಎಂಜಲು ಮಾಡಬೇಕಾದ್ರೆ ಮೊದಲೇ ತೆಗೆದು ಆ ಎಲೆಗೆ ಹಾಕಿಬಿಡ್ತಾಳೆ. ಅದು ಖಾರದ್ದು ಏನಾದರೂ ಇದ್ದರೆ ಮತ್ತೊಬ್ಬರ ಎಲೆಗೆ ಹಾಕ್ತಾಳೆ, ತನಗೂ ಖಾರ ಆಗೋದಿಲ್ಲ ಅಂತಿದ್ದರೆ ಮತ್ತೊಬ್ಬರ ಎಲೆಗೆ ಹಾಕ್ತಾಳೆ. ಅದೇ ರೀತಿಯಲ್ಲಿ ಅದನ್ನು ತಾನು ಹಿಡ್ಕೊಂಡ. ಈ ಮಗುವಿಗಂತೂ ಇದು ಅಜೀರ್ಣ ಆಗುತ್ತೆ ಈ ಜೀವನಿಗೆ, ಅದರಿಂದ ಹಿಡ್ಕೊಂಡ. ತಾನು ಉಣ್ಣೋಣ, ತಾನು ಉಣ್ಣೋಲ್ಲ, ತನಗೆ ಅದು ಬೇಡ. ಮತ್ತೇನು ಮಾಡ್ತಾನೆ, ಆಚೆ ಬದಿಯಲ್ಲಿ ಕೂತವ್ರ ಎಲೆಗೆ ಹಾಕ್ತಾನೆ. ಆಚೆ ಬದಿ ಎಲೆಯಲ್ಲಿ ಕೂತದ್ದು ದುರ್ಯೋಧನ, ಅವನಿಗೆ ಉಣ್ಣಿಸಿದ. ವಿಪದ ಸಂತು ನ ಶಾಶ್ವತ ತತ್ರ ತತ್ರ ಜಗತ್ಪತಿ, ನನ್ನ ವಿಪತ್ತುಗಳು ಅಲ್ಲಲ್ಲಿ ಹಂಚಿಬಿಡು ಅಂತ ಕುಂತಿಯ ಪ್ರಾರ್ಥನೆ. ಇತ್ ಇತರಸ್ಯಾಪಿ ಏವಂ ಅಂತ ವೇದವ್ಯಾಸದೇವರ ಬ್ರಹ್ಮಸೂತ್ರ ಈ ವಿಷಯದಲ್ಲಿ ಕೂಡ ಕೆಟ್ಟದ್ದನ್ನು ಇವನಿಂದ ತೆಗೆದು ಮತ್ತೊಬ್ಬರಿಗೆ ಕೊಡ್ತಾನೆ ಅಂತ. ಅದನ್ನೇ ಅಂತರು. ತಾನಂತೂ ಉಣ್ಣೋಲ್ಲ, ಪಾಪರಹಿತ ಭಗವಂತ, ಪಾಪರಹಿತ ಸರಿ ಅಂತ ಇಷ್ಟು ಮಾಡಿದ ಅಲ್ವೋ. ಯಾವಾಗಲೂ ಇವನೇ ಮಾಡುವುದೋ ಅಥವಾ ಬೇರೆ ಯಾರಿಗಾದರೂ ವಹಿಸಿ ಕೊಡ್ತಾನ? ಇಲ್ಲ, ಇವನೇ ಮಾಡುವುದು. ಅಲ್ರಿ, ಅನಾದಿ ಕಾಲದಿಂದ ಸಂಸಾರ ಉಂಟಲ್ಲ, ಇವನು ಅನಾದಿ ಕಾಲದಿಂದ ಇದ್ದಾನೆ. ಹೇಗೆ ಗೊತ್ತು? ಅವನ ಹೆಸರೇ ಪುರಾಣ ಪುರುಷ ಅಂತ ಹೇಳಿ. ಪುರಾ ಅಣತೀತಿ ಪುರಾಣ ಅಂತ. ಅಣತಿ ಅಂದರೆ ಆಚೆ ಈಚೆ ಅಡ್ಡಾಡುವವ, ಅಣಗತವು ಅಂತ ಧಾತು, ಗತು ಅಂದರೆ ಗಚ್ಚತಿ ಅಂತ ಅರ್ಥ. ಯಾವಾಗಿನಿಂದ ಇವನೇ ಕೆಲಸ ಶುರುವಾಗಿದೆ ಯಾರಿಗೆ ಗೊತ್ತು ಅಂತ. ಅದಕ್ಕೆ ಪುರಾಣ ಅಂತ ಇವನಿಗೆ ಹೆಸರು. ನೀವು
ಯೋಗ್ಯತೆಗಿಂತ ಜಾಸ್ತಿ ತಿನ್ನುವ ಒಂದು ಪ್ರಸಂಗ ಬರ್ತದೆ ಸ್ವಾಮಿ.
ಅದೇ ಯೋಗ್ಯತೆ ಅವನದ್ದು. ಬಲ್ ಲಕ್ಷ್ಮಣ ಯೋಗ್ಯತೆಗಿಂತ ಜಾಸ್ತಿ ತಿನ್ನುವ ಯೋಗ್ಯತೆ ಅವನಲ್ಲಿತ್ತು.
ಅಲ್ಲಿ ಪಾಪಗಳು ಸಹ ಹಾಗೆ.
ಇರ್ಬೋದು, ಪಾಪಗಳಲ್ಲಿ ಇರ್ಬೋದು. ಹಾಂ, ಗೌತಮ ಋಷಿ
ಗೌತಮ ಋಷಿ.
ಆಗ ನಮಗೆ ಉಣ್ಲಿಕ್ಕೆ ದೇವರು ಬಿಡುದಿಲ್ಲ ಹೇಳಿಯಾ? ಈಗ ನಾವೆಲ್ಲೇ
ನಮಗೆ ಅದು ಜೀರ್ಣಕ್ಕೆ ಬರೋಲ್ಲ, ಜಾಸ್ತಿ ಆದದ್ದದು ಅದು ಉಣ್ಲಿಕ್ಕೆ ಇಲ್ಲ, ಅದನ್ನು ತೆಗೆದೇ ಬಿಡ್ತಾನೆ, ನಮ್ಮ ವಾಂತಿ ಮಾಡಿಸೇ ಬಿಡ್ತಾನೆ ಅದು.
ಅದು ಮತ್ತೆ ಉಣ್ಲಿಕ್ಕೆ ಇಲ್ಲ.
ದೇವತೆಗಳ ದೃಷ್ಟಾಂತ ಈ ವಿಷಯಕ್ಕೆ ತುಂಬಾ ಇದೆ ಸ್ವಾಮಿ.
ಹ್ಞೂ
ಮನುಷ್ಯರಲ್ಲಿ ಯೋಗ್ಯತೆ ಮೀರಿ ಕರ್ಮ ಮಾಡುವುದು ಅಂತ ಉಂಟ ಆಗ್ತದ ತಾಕತ್ತು?
ಇರ್ಬೋದು, ಓ ಇರ್ಬೋದು. ನಮ್ಮದು ದೈನಂದಿನ ಕರ್ಮ ನಿತ್ಯ ಯೋಗ್ಯತೆ ಮೀರಿಯೇ ಇರುತ್ತೆ. ಆದ್ದರಿಂದ ಒಂದು ದಿವಸ ದೇವರ ಪೂಜೆ ಮಾಡ್ತೀವಿ, ಎರಡು ದಿವಸ ಇಲ್ಲ.
ಅದರಿಂದ
ಹಾಂ, ಒಂದು ದಿವಸ ದೇವರ ಪೂಜೆ ಅಂದರೆ ನಮ್ಮ ಯೋಗ್ಯತೆಗೆ ಮೀರಿ ಪುಣ್ಯ ಬಂತು, ಅದರಿಂದ ಎರಡು ದಿವಸ ಸುಸ್ತು, ಸಾಕ್ರಿ ನಿನ್ನೆ ಮಾಡಿದ್ದೇನೆ ಅಂತ. ಹ್ಞೂ ದೇವತೆಗಳು ಅಪರೂಪಕ್ಕೊಮ್ಮೆ, ನಮ್ಮದು ನಿತ್ಯ ಅಂತ. ಒಂದು ದಿವಸ ಚೆನ್ನಾಗಿ ಮೂಡಿರುತ್ತೆ ದೇವರ ಪೂಜೆಗೆ, ಮರು ದಿವಸ ಮೂಡೇ ಇಲ್ಲ. ಹಾಗಂತ ದೇವರ ಕೋಣೆಯೊಳಗೆ ಅಷ್ಟೊತ್ತು ಕೂತಿರ್ತೇವೆ, ಇದರ ಮನೆಯೊಳಗೆ ಬೈತಾಳೆ, ಅಷ್ಟೊತ್ತು ದೇವರ ಕೋಣೆಯಲ್ಲಿ ಕೂತಿರ್ತೇವೆ, ಮಾತ್ರ ಮೂಡೇ ಇಲ್ಲ. ಯಾಕೆ? ಹಿಂದಿನ ದಿವಸ ಚೆನ್ನಾಗಿ ಮೂಡಿತ್ತಲ್ಲ, ಪೂಜೆ ಮಾಡಿದ್ದೆ ಅಲ್ವ, ಪುಣ್ಯ ಜಾಸ್ತಿ ಇತ್ತದು. ದೇವರಂದ ನಿನ್ನೆ ಊಟವನ್ನೇ ಮರು ದಿವಸಕ್ಕೆ ತೆಗೆದಿಟ್ಟಿದ್ದೇನೆ, ಇವತ್ತು ಮೂಡು ಬೇಡ ಅಂತ. ಇವತ್ತು ಮೂಡೆ ಬೇಡ, ಈಗ ವ್ರತಕಾಲ, ನಮ್ಮ ಉದ್ದು ಬರೋಲ್ಲ, ಅದು ನಮ್ಮ ಮೂಡೆ ಮೂಡೆ ಬೇಡ ಅಂತ, ಮೂಡೆ ಇಲ್ಲ ಅಂತ.
ಅಂದರೆ ನೀವು ಹೇಳೋದು ನಮ್ಮ ಯೋಗ್ಯತೆ ಮೀರಿ ಪೂಜೆ ಮಾಡ್ತೀವಿ ನಾವು ಅಂತ ಆಯ್ತಾ?
ಹಾಂ ಹೌದು.
ಜಾಸ್ತಿ ಮಾಡಿದ್ರು ಅದು ನಿತ್ಯಕ್ಕೂ ಅದು ನಿತ್ಯ ಜೀವನದಲ್ಲಿ ಪೂಜೆ ಮಾಡುವಾಗ ಯಥೇಚ್ಛದಿಂದ ಪೂಜೆ ಮಾಡಿದರೆ ಪುಣ್ಯ ಪುಣ್ಯ ಜಾಸ್ತಿ ಆಗಿ ಬಂತು ಅಂದರೆ ಅದನ್ನು ಹ್ರಾಸ ಮಾಡ್ತಾನೆ.
ಹಾಂ, ನಿತ್ಯ ಜೀವನದಲ್ಲಿ ಉಂಟು, ಯೋಗ್ಯತೆಗೆ ಮೀರಿ ಮಾಡುವುದು ಉಂಟು. ಹ್ಞೂ ದ್ವೇಷ ಮಾಡುವ ಮೂಲಕ ಹ್ರಾಸ ಮಾಡ್ತಾನೆ, ಜಾಸ್ತಿ ಆದದನ್ನು ತೆಗೆದು ಬಿಡ್ತಾನೆ.
ನನ್ನ ನಿತ್ಯ ಪೂಜೆ ಕೂಡ ನೀವು ಜಾಸ್ತಿ ಮಾಡಬೇಡ ಅಂತ ಆಯ್ತದೆ.
ಹೌದು, ಅತಿ ಮಾಡಬೇಡ ಅಂದಿದ್ದಾನೆ ಕೃಷ್ಣ.
ಅದು ನಮ್ಗೆ ಅತಿ ಅಂತ ಗೊತ್ತಾಗುದಿಲ್ವೇನೋ,
ಆ
ಗೊತ್ತಾಗುದಿಲ್ಲ.
ಅತಿ ಆಗಿದೆ ಅಂತ ಗೊತ್ತಾಗ.
ಅಂತ ಗೊತ್ತಾಗೋದಿಲ್ಲ. ಗೊತ್ತಾಗೋದು ಯಾವಾಗ? ಮರು ದಿವಸ ಮೂಡಿಲ್ಲದಾಗ ಗೊತ್ತಾಗುತ್ತೆ, ಹ್ಞೂ ನಿನ್ನೆ ದತಿಯಾಗಿತ್ತು ಕಾಣುತ್ತೆ ಅಂತ. ಹೌದು, ಹಾಗೆ ನಮಗೆ ಊಟ ಮಾಡುವಾಗ ಗೊತ್ತಾಗೋದಿಲ್ಲ ಜಾಸ್ತಿ ಆಯಿತು ಅಂದರೆ, ಮತ್ತೆ ವಾಂತಿ ಮಾಡುವಾಗ ಗೊತ್ತಾಗುತ್ತೆ, ಓ ಜಾಸ್ತಿ ಆಯ್ತು ಕಾಣುತ್ತೆ ಊಟ, ಆದ್ದರಿಂದ ವಾಂತಿ ಆಗ್ತಾ ಉಂಟು ಅಂತ. ಹಾಗೆ ಅದಕ್ಕೆ ಅವನೇ ಮಾಡಿಸುವುದು, ಇನ್ನೊಬ್ಬರಿಗೆ ವಹಿಸಿ ಕೊಡೋಲ್ಲ ಎನ್ನುವುದಕ್ಕೆ ಪುರಾಣ ಪುರುಷ ಅಂತಂದರು. ಪಾಪರಹಿತ ಪುರಾಣ ಪುರುಷ ಸಮೀಪದಲ್ಲಿ ನೆಲೆಸಿರ್ದು, ಒಳಗೂ ಇದ್ದಾನೆ, ನಮ್ಮ ಪಕ್ಕದಲ್ಲಿ ಇದ್ದಾನೆ. ಸಮೀ ಸಮೀಪದಲ್ಲಿ ಶಬ್ದಕ್ಕರ್ಥ ಒಳಗಿನಿಂದ ಜೀವನ ಸಾಮೀಪ್ಯ ಅಂತ ಅರ್ಥ. ಆ ಇಂದ್ರಿಯಾಭಿಮಾನಿ ದೇವತೆ ಏನು ಕಾಲಲ್ಲಿ ಇಂದ್ರಿಯಾಭಿಮಾನಿ ದೇವತೆ ಇದೆ, ಆ ದೇವತೆಯ ಒಟ್ಟಿಗೇನೆ ಭಗವಂತನು ತಾನು ಸೇರಿಕೊಂಡಿದ್ದಾನೆ. ಆದ್ದರಿಂದ ದೇವರು ಎಲ್ಲೋ ಇದ್ದುಕೊಂಡು ಮಾಡಿಸ್ತಾನೆ ಅನ್ನತಕ್ಕಂಥ ಭಾವನೆ ಬೇಡ, ನಮ್ಮ ಜೊತೆಗೇನೆ ಇದ್ದಾನೆ. ಆದ್ದರಿಂದ ನಿನಗೆ ಹೇಳಿಕೊಳ್ಳಿಕ್ಕೆ ತುಂಬ ಸುಲಭ ಅವನತ್ರ. ಏನು ಹೇಳಿಕೊಳ್ಬೇಕು ಅಂತ ಆಸೆ ಉಂಟೋ ಅದನ್ನು ಹೇಳಿಕೊಳ್ಳಿಕ್ಕೆ ತುಂಬ ಸುಲಭ, ಜೊತೆಗೆ ಇರ್ತಾನೆ ನಿನ್ನದು ಅಂತ. ಎಂತ ಇಷ್ಟೇ ನಾವು ಹೇಳಿಕೊಳ್ಳುತ್ತಂದ್ರೆ, ಮಹಾರಾಯ ಯೋಗ್ಯತೆ ಎಷ್ಟುಂಟು ಅಷ್ಟೇ ಮಾಡಿಸಪ್ಪ ಅಂತ ನಾವು ಮನಸ್ಸಿನಲ್ಲೇ ಹೇಳಿಕೊಳ್ಳೋದು ಯಾವಾಗಲೂ, ಗಟ್ಟಿಯಾಗಿ ಹೇಳೋಲ್ಲ. ಯೋಗ್ಯತೆ ಅಷ್ಟೇ ಮಾಡಿಸು ಅಂತ. ಅಲ್ಲ ಕೇಳುತ್ತಾ ಅಂದರೆ ಸಮೀಪದಲ್ಲೇ ಕುಳಿತಿರಪ್ಪ, ನಿನ್ನ ಪಕ್ಕದಲ್ಲೇ ಕೂತಿದ್ದಾನೆ, ಅದರಿಂದ ಕೇಳುತ್ತೆ ಅಂತಂತ.
ಸಮೀಪದಲ್ಲಿ ನೆಲೆಸಿರ್ದು ನಾನಾ ರೂಪಧಾರಕ. ಅದೇ ಒಂದೊಂದು ಇಂದ್ರಿಯದಲ್ಲಿ ಒಂದೊಂದು ರೂಪ, ಒಂದೇ ರೂಪದ ಎಲ್ಲ ಇಂದ್ರಿಯಗಳಲ್ಲಿಯೂ ಅಲ್ಲ. ನಾನಾ ರೂಪಧಾರಕ ತೋರಿಕೊಳ್ಳದೆ ಕರ್ಮವನು ಮಾಳ್ಪ. ಶ್ರೋತ್ರಂ ಚಕ್ಷು ಸ್ಪರ್ಶಂಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ವಿಷಯಾನ್ ಉಪಸೇವತೆ ಅಂತ ಭಗವದ್ಗೀತೆಯ ತರ್ಜಿ.
ಋಷಿಕೇಶ ಅಂತ ಒಂದು ರೂಪ ಉಂಟು, ಅದು ಇಂದ್ರಿಯ ನಿಯಾಮಕವಾದ ರೂಪ ಅಂತಲೇ ಋಷಿ ಪ್ರಾಣಾಗಿ. ಅದು ಪ್ರತ್ಯೇಕನ ಈ ಅದೇ ರೂಪ ಒಂದೊಂದು ಕಡೆ ಇರೋದು, ಬೇರೆ ಬೇರೆ ರೂಪಗಳ ಹಾಗೆ.
ಯೌಗಿಕ ಆ ಚಕ್ರಶಂಖ ಗದಾ ಪದ್ಮಗಳ ವಿನ್ಯಾಸ ಭೇದದಿಂದಾಗಿ ರೂಪದ ಪ ಪರಿಚಯ ಮಾಡಿಕೊಳ್ಳುವುದು ಒಂದು. ಅದು ಬೇಕಾದರೆ ರೂಢ ಅಂತ ಇಟ್ಟುಕೋ. ಇಂದ್ರಿಯಗಳಿಗೆ ಪ್ರೇರಕವಾಗಿರತಕ್ಕಂತಹ ರೂಪವನ್ನು ಇದೀಗ ಈ ಕಣ್ಣೆನ್ನತಕ್ಕಂತಹದ್ದು ಈ ರೂಪ ಪ್ರೇರಣೆ ಮಾಡುತ್ತಾ ಉಂಟು ಅಂತಂದುವಾಗ ಅಲ್ಲಿ ಹೃಷಿಕೇಶವನ್ನು ಯೋಗ ಮಾಡಬೇಕು. ಅದಕ್ಕೂ ಹೃಷಿಕೇಶ ಅಂತ ಹೆಸರು ಯೋಗಿ ಯೌಗಿಕವಾಗಿ.
ಇಂದ್ರಿಯಗಳಲ್ಲಿ ಪ್ರತ್ಯೇಕ ಪ್ರತ್ಯೇಕ ರೂಪದಿಂದ ಒಂದು ಇರ್ತಾನೆ, ಅದರ ಜೊತೆಗೆ ಋಷಿಕೇಶ ಅಂತ
ಆ ಯಾವ ರೂಪವು ಇಂದ್ರಿಯಗಳಲ್ಲಿ ನಿಯಾಮಕವಾಗಿ ಉಂಟು ಅದೇ ರೂಪಕ್ಕೆ ಹೃಷಿಕೇಶ ಅಂತ ಹೆಸರು ಯೌಗಿಕವಾಗಿ. ಹೌದು. ಕೇಶವಾದಿ ಇಪ್ಪತ್ನಾಲ್ಕರಲ್ಲಿ ಹೃಷಿಕೇಶ ಅಂತ ಒಂದುಂಟು, ಅದು ಯೋಗ ರೂಢ. ಚಕ್ರಶಂಖ ಗದಾ ಪದ್ಮಗಳ ವಿನ್ಯಾಸ ಭೇದದಿಂದಾಗಿ ಹೃಷಿಕೇಶ ಅಂತ ತಿಳ್ಕೊಳ್ಳಿ.
ಬೇರೆ ಬೇರೆ ರೂಪಗಳ ಇಲ್ಲಿ
ವಿಶ್ ವಿಶೇಷ ನೇಹ ನಾನಾಸ್ತಿ ಕಿಂಚನ, ಆದರೂ ವಿಶೇಷ.
ಇಲ್ಲಿ ಮತ್ತೆ ಕರ್ಮೇಂದ್ರಿಯ, ಅಲ್ಲಿ ಕೃಷ್ಣ ಮಾಡಿದಂಗೆ ಜ್ಞಾನೇಂದ್ರಿಯ ಅಂತ ವಿಭಾಗ ಏನು ಇಲ್ಲಿ ಮಾಡೋದಿಲ್ಲ, ಎಲ್ಲ ಒಟ್ಟಿಗೆ
ಹ್ಞೂ ಹೌದು, ಹತ್ತು ಇಂದ್ರಿಯಗಳು.
ಹತ್ತು ಹನ್ನೊಂದು.
ಹೌದು, ಅಷ್ಟು ಇಂದ್ರಿಯಗಳಿಂದ ಏನು ಕೆಲಸ ನಡೀತದೆ ಅದು ಅವನು ಆ ಇಂದ್ರಿಯಗಳಲ್ಲಿದ್ದು ಮಾಡುವುದು.
ಅಲ್ಲಿ ಜ್ಞಾನೇಂದ್ರಿಯಗಳನ್ನು ಸ್ಪಷ್ಟವಾಗಿ ಹೇಳ್ತಾರೆ ಗೀತೆಯಲ್ಲಿ.
ಎಲ್ಲಿ? ಹಾಂ, ಅದರೊಟ್ಟಿಗೆ ಕರ್ಮೇಂದ್ರಿಯಗಳು ಉಪಲಕ್ಷಣ ಇಟ್ಟುಕೊಳ್ಬೇಕು. ಆಗ ಒಂದು ಹೇಳ್ತಾನೆ, ಮತ್ತೊಂದು ಉಪಲಕ್ಷಣತೆ ಇಟ್ಟುಕೊಂಡ್ರೆ ಸರಿ. ಇಲ್ಲಿ ಅದಕ್ಕೆ ಸಾಮಾನ್ಯ, ಅದರಿಂದ ಇಲ್ಲಿ ಈಗ ಅದರ ವ್ಯಾಖ್ಯಾ ರೂಪದಲ್ಲಿ ಸಾಮಾನ್ಯವಾಗಿ ಹೇಳಿದ್ದು ಎಲ್ಲ ಇಂದ್ರಿಯಗಳು ಬಂತು. ಹ್ಞೂ.